ನಟಿ ಮೇಘನಾ ರಾಜ್ ಅವರ ಎರಡನೇ ಮದುವೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಮತ್ತು ಗಾಸಿಪ್ಗಳು ಹೊಸತೇನಲ್ಲ. ತಮ್ಮ ಪತಿ ನಟ ಚಿರಂಜೀವಿ ಸರ್ಜಾ ಅವರ ನಿಧನದ ನಂತರ ಐದು ವರ್ಷಗಳೇ ಕಳೆದರೂ ಮೇಘನಾ ಅವರ ಖಾಸಗಿ ಜೀವನಕ್ಕೆ ಸಂಬಂಧಿಸಿದ ಸುದ್ದಿಗಳು ಹರಿದಾಡುತ್ತಿವೆ. ಈ ಹಿಂದೆ ಎರಡನೇ ಮದುವೆ ಬಗ್ಗೆ ಹರಿದಾಡುತ್ತಿದ್ದ ಗಾಸಿಪ್ಗಳಿಗೆ ಮೇಘನಾ ರಾಜ್ ಹಲವು ಬಾರಿ ರಿಯಾಕ್ಟ್ ಮಾಡಿದ್ದಾರೆ. ಹೀಗೆ ಸಂದರ್ಶನವೊಂದರಲ್ಲಿ ಎರಡನೇ ಮದುವೆ ಬಗ್ಗೆ ಯೋಚಿಸಿದ್ದು ಸುಳ್ಳಲ್ಲ ಎಂದು ಕೂಡ ಮೇಘನಾ ಹೇಳಿದರು. ಇದೀಗ ಹಿರಿಯ ನಟ ಸುಂದರ್ರಾಜ್ ಅವರು ತಮ್ಮ ಮಗಳ ಎರಡನೇ ಮದುವೆಯ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ನಟ ಸುಂದರ್ರಾಜ್ ತಮ್ಮ ಮಗಳ ಎರಡನೇ ಮದುವೆ ಬಗ್ಗೆ ಮಾತನಾಡುತ್ತಾ, ಯಾವತ್ತೂ ಒಂದು ಮೈನಸ್ ಅನ್ನು ಒಂದು ಪ್ಲಸ್ ಮಾಡಿಕೊಳ್ಳಿ ಅಂತಲೇ ಹೇಳ್ತೀವಿ. ಮೇಘನಾಗೆ ತುಂಬ ವಯಸ್ಸು, ಏನೂ ಆಗಲಿಲ್ಲ. ಮದುವೆಯಾದ ಎರಡೇ ವರ್ಷದಲ್ಲಿ ಚಿರು ತೀರಿಕೊಂಡರು. ಮೇಘನಾ ವಯಸ್ಸಿನವರು ಕೆಲವರು ಇನ್ನೂ ಮದುವೆನೇ ಆಗಿಲ್ಲ. ಆದರೆ ಈ ಮದುವೆ ಅನ್ನೋ ಪವಿತ್ರವಾದ ಬಂಧನ ಇದೆಯಲ್ಲ, ಇದನ್ನ ಅವಳು ಒಂಟಿಯಾಗಿದ್ದಾಗ ಮಾಡಿಕೊಂಡಿದ್ರೆ ಅದು ಬೇರೆ ತರಹ ಇರ್ತಿತ್ತು. ಆದರೆ ಮಗು ಇದೆ ಎಂದು ಗ್ಯಾರಂಟಿ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಮಗು ಇದ್ದಾಗ ನಾನು ನೋಡೋ ಭಾವನೆ ಬೇರೆ. ನನಗೆ ಅವನು ಮೊಮ್ಮಗ. ಮದುವೆ ಆಗೋರು ರಾಯನ್ನ ಮಗ ಅಂತ ನೋಡ್ತಾನ? ಅವನ ದೃಷ್ಟಿ ಏನೇ ಇದ್ರೂ ಕೂಡ ಇನ್ನೊಂದು ಮಗು ಬೇಕು ಅಂತಲೇ ಇರುತ್ತದೆ, ಅದು ಸಹಜ. ಮೇಘನಾಗೆ ಇನ್ನೊಂದು ಮಗು, ಅದು ಕೂಡ ಗಂಡು ಮಗು ಆದರೆ ಹೆಣ್ಣು ಮಗು ಆದಾಗ ಬ್ಯಾಲೆನ್ಸ್ ಮಾಡಬಹುದು. ನಾವು ಇದೆಲ್ಲ ಮಾತನಾಡುವ ಬದಲು ಅವಳಿಗೇನು ಸರಿ ಅನ್ನೋದನ್ನ ಅವಳು ಡಿಸೈಡ್ ಮಾಡ್ತಾಳೆ, ಅವಳಿಗೆ ಬಿಟ್ಟಿದ್ದು ಎಂದಿದ್ದಾರೆ ಮೇಘನರ ತಂದೆ ಹಿರಿಯ ನಟ ಸುಂದರ್ರಾಜ್. ಇದೀಗ ಕ್ರಿಸ್ಮಸ್ ದಿನವೇ ಮೇಘನಾ ಅವರ ಎರಡನೇ ಮದುವೆ ಬಗ್ಗೆ ಮಾತುಕತೆ ಆಗಲಿದೆ ಎನ್ನುವ ಸುದ್ದಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಮೇಘನಾ ರಾಜ್ ಎರಡನೇ ಮದುವೆ ಆಗ್ಬೇಕಾ ಬೇಡ್ವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.